ನಮಸ್ಕಾರ ಸ್ನೇಹಿತರೆ, Karnataka Matters ಗೆ ಮತ್ತೊಮ್ಮೆ ಆತ್ಮೀಯ ಸ್ವಾಗತ. ಇನ್ನು ಭಾರತ ಪಾಕಿಸ್ತಾನ ಪಂದ್ಯದ ಗುಂಗಿನಲ್ಲಿರೋ ಕ್ರಿಕೆಟ್ ಅಭಿಮಾನಿಗಳಿಗೆ ಈಗ ಮತ್ತೊಂದು ಅಚ್ಚರಿಯ ಸುದ್ದಿ ಎದುರಾಗಿದೆ. ವಿಶ್ವ ಕ್ರಿಕೆಟ್ನ ದೈತ್ಯ ತಂಡ, ಅತಿ ಹೆಚ್ಚು ಬಾರಿ ವಿಶ್ವಕಪ್ ಗೆದ್ದಿರೋ ಆಸ್ಟ್ರೇಲಿಯಾ ಇದೀಗ ಭಾರೀ ಆಘಾತಕ್ಕೆ ಗುರಿಯಾಗಿದೆ. ಹೌದು, ಟಿ20 ವಿಶ್ವಕಪ್ನಲ್ಲಿ ದೊಡ್ಡ ಬೆಳವಣಿಗೆ ನಡೆದಿದ್ದು, ಬಲಿಷ್ಠ ಆಸ್ಟ್ರೇಲಿಯಾ ತಂಡ ಲೀಗ್ ಹಂತದಲ್ಲೇ ಟೂರ್ನಿಯಿಂದ ಹೊರಬೀಳುವ ಭೀತಿಯಲ್ಲಿದೆ. ಒಂದು ರೀತಿಯಲ್ಲಿ ಈಗಾಗಲೇ ಹೊರಬಿದ್ದಿದೆ ಅಂತಾನೂ ಹೇಳಬಹುದು. ಸತತ ಎರಡು ಹೀನಾಯ ಸೋಲುಗಳಿಂದ ಕಂಗೆಟ್ಟಿರೋ ಆಸೀಸ್ ಪಡೆ ಈಗ ಪವಾಡ ನಡೆದರೆ ಮಾತ್ರ ಮುಂದಿನ ಹಂತಕ್ಕೆ ಹೋಗೋದಿಕ್ಕೆ ಸಾಧ್ಯ. ಅಷ್ಟಕ್ಕೂ ಆಸ್ಟ್ರೇಲಿಯಾ ತಂಡಕ್ಕೆ ಇಂಥ ಸ್ಥಿತಿ ಬರೋದಿಕ್ಕೆ ಕಾರಣ ಏನು? ಶ್ರೀಲಂಕಾ ಮತ್ತು ಜಿಂಬಾಬ್ವೆ ಆಸ್ಟ್ರೇಲಿಯಾವನ್ನ ಮಣ್ಣು ಮುಕ್ಕಿಸಿದ ಹೇಗೆ? ಕಂಪ್ಲೀಟ್ ಡೀಟೇಲ್ಸ್ ಈ ವಿಡಿಯೋದಲ್ಲಿದೆ. ವಿಡಿಯೋ ಶುರು ಮಾಡೋದಕ್ಕೂ ಮೊದಲು ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕಾನ್ ಪ್ರೆಸ್ ಮಾಡಿ. ಸ್ನೇಹಿತರೆ, ಶ್ರೀಲಂಕಾದ ಕ್ಯಾಂಡಿಯಲ್ಲಿ ಸೋಮವಾರ ನಡೆದ ಪಂದ್ಯದಲ್ಲಿ ಆತಿಥೇಯ ಶ್ರೀಲಂಕಾ ತಂಡ ಆಸ್ಟ್ರೇಲಿಯಾ ವಿರುದ್ಧ ಅಕ್ಷರಶಃ ಅಟ್ಟಹಾಸ ಮೆರೆದಿದೆ. ಆಸ್ಟ್ರೇಲಿಯಾ ನೀಡಿದ್ದ 182 ರನ್ಗಳ ಬೃಹತ್ ಗುರಿಯನ್ನು ಬೆನ್ನಟ್ಟಿದ ಶ್ರೀಲಂಕಾ ಕೇವಲ 18 ಓವರ್ಗಳಲ್ಲಿ ಜಯ ಸಾಧಿಸಿದೆ. ಈ ಮೂಲಕ ದೈತ್ಯ ತಂಡಕ್ಕೆ ಮಣ್ಣು ಮುಕ್ಕಿಸಿದೆ. ಫಾತುಮ್ ನಿಸ್ಸಾಂಕ ಶತಕದ ಆರ್ಭಟ, ನಿರುತ್ತರವಾದ ಆಸ್ಟ್ರೇಲಿಯಾ. ಶ್ರೀಲಂಕಾ ತಂಡದ ಗೆಲುವಿನ ರೂವಾರಿ ಅಂದ್ರೆ ಅದು ಓಪನರ್ ಫಾತುಮ್ ನಿಸ್ಸಾಂಕ. ಆಸ್ಟ್ರೇಲಿಯಾದ ಬೌಲರ್ಗಳನ್ನ ಮನಬಂದಂತೆ ಚಚ್ಚಿದ ನಿಸಾಂಕ ಕೇವಲ 52 ಎಸೆತಗಳಲ್ಲಿ ಭರ್ಜರಿ ಶತಕ ಸಿಡಿಸಿ ಇತಿಹಾಸ ಬರೆದ್ರು. ಅವರ ಈ ಆರ್ಭಟಕ್ಕೆ ಆಡಮ್ ಜಂಪಾ ಮತ್ತು ಯುವ ಬೌಲರ್ಗಳು ತತ್ತರಿಸಿ ಹೋದ್ರು. ಇವರಿಗೆ ಉತ್ತಮ ಸಾಥ್ ನೀಡಿದ ಒನ್ ಡೌನ್ ಬ್ಯಾಟ್ಸ್ಮನ್ ಕುಸಾಲ್ ಮೆಂಡಿಸ್ 38 ಬಾಲ್ಗಳಲ್ಲಿ 51 ರನ್ ಚಚ್ಚಿ ಮಿಂಚಿದ್ರು. ಹಾಗೆ ನೋಡಿದ್ರೆ ಮೊದಲು ಬ್ಯಾಟ್ ಮಾಡಿದ ಆಸ್ಟ್ರೇಲಿಯಾ ಬೃಹತ್ ಮೊತ್ತದತ್ತ ದಾಪುಗಾಲು ಹಾಕಿತ್ತು. ಕೇವಲ 8.2 ಓವರ್ಗಳಲ್ಲಿ ವಿಕೆಟ್ ನಷ್ಟವಿಲ್ಲದೆ 104 ರನ್ ಗಳಿಸಿ ಉತ್ತಮ ಸ್ಥಿತಿಯಲ್ಲಿತ್ತು. ಮಿಚೆಲ್ ಮಾರ್ಷ್ ಮತ್ತು ಟ್ರಾವಿಸ್ ಹೆಡ್ ಪೈಪೋಟಿಗೆ ಬಿದ್ದವರಂತೆ ಶ್ರೀಲಂಕಾ ಬೌಲರ್ಗಳ ಮೇಲೆ ಸವಾರಿ ಮಾಡ್ತಿದ್ರು. ಆದರೆ ಯಾವಾಗ 9ನೇ ಓವರ್ನ ಮೂರನೇ ಎಸೆತಕ್ಕೆ ಟ್ರಾವಿಸ್ ಹೆಡ್ ವಿಕೆಟ್ ಬಿತ್ತೋ, ಅಲ್ಲಿಂದ ಆಸ್ಟ್ರೇಲಿಯಾ ಮೇಲೆ ಏಳಲೇ ಇಲ್ಲ. ಇಡೀ ಪಂದ್ಯವನ್ನ ಶ್ರೀಲಂಕನ್ನರು ತಮ್ಮ ಕಂಟ್ರೋಲ್ಗೆ ತೆಗೆದುಕೊಂಡ್ರು. ಮುಂದಿನ 12 ಓವರ್ಗಳಲ್ಲಿ ಕೇವಲ 80 ರನ್ ಗಳಿಸೋದಿಕ್ಕಷ್ಟೇ ಬಿಟ್ಟು 181 ರನ್ಗಳಿಗೆ ಕಾಂಗರುಗಳನ್ನ ಕಟ್ಟಿ ಹಾಕಿದ್ರು. ನಂತರ ನಡೆದಿದ್ದು ಶ್ರೀಲಂಕಾದ ಬ್ಯಾಟಿಂಗ್ ಮ್ಯಾಜಿಕ್. ಈ ಸೋಲಿನಿಂದಾಗಿ ಆಸ್ಟ್ರೇಲಿಯಾ ಈಗ ಲೀಗ್ ಹಂತದಲ್ಲೇ ಮನೆಗೆ ಹೋಗುವ ಹಾದಿಯಲ್ಲಿದೆ. ಜಿಂಬಾಬ್ವೆ ವಿರುದ್ಧವೂ ಹೀನಾಯ ಸೋಲು, ಆಸ್ಟ್ರೇಲಿಯಾಗೆ ಸಾಲು ಸಾಲು ಮುಖಭಂಗ. ಆದರೆ ಆಸ್ಟ್ರೇಲಿಯಾ ತಂಡಕ್ಕೆ ದೊಡ್ಡ ಪೆಟ್ಟು ಬಿದ್ದಿದ್ದು ಶ್ರೀಲಂಕಾ ಪಂದ್ಯಕ್ಕಿಂತ ಮೊದಲು ನಡೆದ ಜಿಂಬಾಬ್ವೆ ವಿರುದ್ಧದ ಹಣಾಹಣಿಯಲ್ಲಿ. ಯಾರೂ ಊಹಿಸದ ರೀತಿಯಲ್ಲಿ ದುರ್ಬಲ ಜಿಂಬಾಬ್ವೆ ತಂಡ ಆಸ್ಟ್ರೇಲಿಯಾವನ್ನ 23 ರನ್ಗಳಿಂದ ಸೋಲಿಸಿ ಇಡೀ ಕ್ರಿಕೆಟ್ ಜಗತ್ತನ್ನೇ ಬೆಚ್ಚಿ ಬೀಳಿಸಿತ್ತು. ಜಿಂಬಾಬ್ವೆ ನೀಡಿದ ಕೇವಲ 170 ರನ್ಗಳ ಗುರಿಯನ್ನ ಬೆನ್ನಟ್ಟಲು ಆಸ್ಟ್ರೇಲಿಯಾಗೆ ಸಾಧ್ಯ ಆಗಿರಲಿಲ್ಲ. Blessing ಮುಜರಬಾನಿ ಅವರ ಮಾರಕ ಬೌಲಿಂಗ್ಗೆ ತತ್ತರಿಸಿ ಹೋಗಿತ್ತು. ಮುಜರಬಾನಿ ಕೇವಲ 17 ರನ್ ನೀಡಿ 4 ಪ್ರಮುಖ ವಿಕೆಟ್ ಕಬಳಿಸಿ ಆಸೀಸ್ ತಂಡದ ಬೆನ್ನು ಮೂಳೆ ಮುರಿದಿದ್ರು. ಟ್ರಾವಿಸ್ ಹೆಡ್, ಗ್ಲೆನ್ ಮ್ಯಾಕ್ಸ್ವೆಲ್ ಮತ್ತು ಮಿಚೆಲ್ ಮಾರ್ಷ್ ಅವರಂಥ ಸ್ಟಾರ್ ಆಟಗಾರರೇ ಜಿಂಬಾಬ್ವೆ ಬೌಲರ್ಗಳ ಮುಂದೆ ಮಂಕಾಗಿದ್ರು. ಸೂಪರ್ 8 ಹಾದಿ ತಲುಪೋದೇ ಕಷ್ಟ, ಲೀಗ್ ಹಂತದಲ್ಲೇ ಹೊರಬೀಳಲಿದೆ ಆಸ್ಟ್ರೇಲಿಯಾ. ಈಗ ಆಸ್ಟ್ರೇಲಿಯಾ ತಂಡದ ಪರಿಸ್ಥಿತಿ ನೋಡಿದ್ರೆ ಸೂಪರ್ 8 ಹಂತಕ್ಕೇರೋದು ಬಹುತೇಕ ಅಸಾಧ್ಯ ಅನ್ನೋ ಸ್ಥಿತಿ ಇದೆ. ಯಾಕಂದ್ರೆ ಶ್ರೀಲಂಕಾ ಈಗಾಗಲೇ ಮುಂದಿನ ಹಂತಕ್ಕೆ ಕ್ವಾಲಿಫೈ ಆಗಿದೆ. ಎರಡನೇ ತಂಡಕ್ಕೆ ಪೈಪೋಟಿ ಇದ್ದು, ಆಸ್ಟ್ರೇಲಿಯಾ ಆಡಿರೋ 3 ಪಂದ್ಯಗಳಲ್ಲಿ ಕೇವಲ 2 ಅಂಕ ಗಳಿಸಿದೆ. ಇತ್ತ ಜಿಂಬಾಬ್ವೆ ಈಗಾಗಲೇ 2 ಪಂದ್ಯಗಳಿಂದ 4 ಅಂಕ ಗಳಿಸಿ ಭದ್ರವಾದ ಸ್ಥಾನದಲ್ಲಿದೆ. ಆಸ್ಟ್ರೇಲಿಯಾ ತಂಡ ಮುಂದಿನ ಹಂತಕ್ಕೆ ಹೋಗಬೇಕಾದ್ರೆ ಒಂದು ಪವಾಡವೇ ನಡಿಬೇಕು. ಅಂದ್ರೆ ಜಿಂಬಾಬ್ವೆ ತನ್ನ ಮುಂದಿನ 2 ಪಂದ್ಯಗಳನ್ನ ಸೋಲ್ಬೇಕು. ಅಷ್ಟೇ ಸಾಕಾಗಲ್ಲ, ಆಸ್ಟ್ರೇಲಿಯಾ ತನ್ನ ಮುಂದಿನ ಪಂದ್ಯವನ್ನ ಭಾರೀ ಅಂತರದಿಂದ ಗೆಲ್ಲಬೇಕು. ಜಯ ಸಾಧಿಸೋದ್ರ ಜೊತೆಗೆ ರನ್ ರೇಟ್ನಲ್ಲೂ ಜಿಂಬಾಬ್ವೆಯನ್ನ ಮೀರಿಸಬೇಕಾದ ಸವಾಲು ಕಾಂಗರೂಗಳ ಮುಂದಿದೆ. ಆದ್ರೆ ಜಿಂಬಾಬ್ವೆ ಮುಂದಿನ ಪಂದ್ಯದಲ್ಲಿ ದುರ್ಬಲ ಐರ್ಲೆಂಡ್ ತಂಡವನ್ನ ಎದುರಿಸಲಿದ್ದು, ಅಲ್ಲಿ ಜಿಂಬಾಬ್ವೆ ಗೆಲ್ಲೋ ಸಾಧ್ಯತೆ ಹೆಚ್ಚಿದೆ. ಒಂದು ವೇಳೆ ಜಿಂಬಾಬ್ವೆ ಇನ್ನೊಂದು ಪಂದ್ಯ ಗೆದ್ರೂ ಆಸ್ಟ್ರೇಲಿಯಾ ಅಧಿಕೃತವಾಗಿ ವಿಶ್ವಕಪ್ನಿಂದ ಹೊರಬೀಳಲಿದೆ. ಸುದೀರ್ಘ ಕಾಲ ಕ್ರಿಕೆಟ್ ಜಗತ್ತನ್ನ ಆಳಿದ್ದ ಆಸ್ಟ್ರೇಲಿಯಾ ತಂಡಕ್ಕೆ ಆಫ್ರಿಕಾ ಖಂಡದ ತಂಡವೊಂದು ಸೋಲುಣಿಸಿದ್ದು ಭಾರೀ ಮುಖಭಂಗ ತಂದಿತ್ತು. ಪಂದ್ಯದ ನಂತರ ಮಾತಾಡಿದ್ದ ಜಿಂಬಾಬ್ವೆ ತಂಡದ ನಾಯಕ ಭಾರತೀಯ ಮೂಲದ Sikandar Raza, ನಮ್ಮ ತಂಡದ ಒಗ್ಗಟ್ಟು ಮತ್ತು ಹೋರಾಟದ ಗುಣವೇ ಈ ಗೆಲುವಿಗೆ ಕಾರಣ ಅಂತ ಹೆಮ್ಮೆಯಿಂದ ಹೇಳ್ಕೊಂಡಿದ್ರು. ಇದೀಗ ಜಿಂಬಾಬ್ವೆ ಬಳಿಕ ಶ್ರೀಲಂಕಾ ಎದುರಿನ ಪಂದ್ಯದಲ್ಲೂ ಹೀನಾಯ ಸೋಲು ಕಂಡ ಆಸ್ಟ್ರೇಲಿಯಾ ಗುಂಪು ಹಂತದಿಂದಲೇ ಹೊರಬೀಳೋ ಹಾದಿಯಲ್ಲಿದೆ. ಸ್ನೇಹಿತರೆ, ಆಸ್ಟ್ರೇಲಿಯಾದಂಥ ಬಲಿಷ್ಠ ತಂಡ ಲೀಗ್ ಹಂತದಿಂದಲೇ ಹೊರಬೀಳ್ತಾ ಇರೋದು ನಿಮಗೆ ಆಶ್ಚರ್ಯ ತಂದಿದ್ಯಾ? ಜಿಂಬಾಬ್ವೆ ಮತ್ತು ಶ್ರೀಲಂಕಾದ ಈ ಅಮೋಘ ಆಟದ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು? ಆಸ್ಟ್ರೇಲಿಯಾ ಮತ್ತೆ ಕಮ್ಬ್ಯಾಕ್ ಮಾಡುತ್ತಾ? ನಿಮ್ಮ ಅಭಿಪ್ರಾಯವನ್ನ ಕಾಮೆಂಟ್ ಬಾಕ್ಸ್ನಲ್ಲಿ ತಪ್ಪದೇ ತಿಳಿಸಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕ್ರಿಕೆಟ್ ಪ್ರೇಮಿಗಳ ಜೊತೆ ಶೇರ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಇಂಟ್ರೆಸ್ಟಿಂಗ್ ವಿಷಯದ ಜೊತೆಗೆ ಮತ್ತೆ ಸಿಗೋಣ. ಅಲ್ಲಿವರೆಗೂ ನಮಸ್ಕಾರ.